ಹಲೋ ಸ್ನೇಹಿತರೆ, ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ ಒಂದು ಒಳ್ಳೆ ಉತ್ತರ ಕನ್ನಡ ಸ್ಪೆಷಲ್ ಮಾಡೋಣ ಅಂತ ಬಂದಿದ್ದೀನಿ. ಮನೇಲಿ ಮಾಡಿದ ತುಪ್ಪ, ಎರಡು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಗೋಡಂಬಿ ಗೋಡಂಬಿ ಸ್ವಲ್ಪ ಫ್ರೈ ಆಗಿದ ತಕ್ಷಣ ದ್ರಾಕ್ಷಿ ಹಾಕ್ಕೊಂಡು ಬಿಡೋಣ. ಅದಕ್ಕೆ ದ್ರಾಕ್ಷಿ ಗೋಡಂಬಿ ಎರಡು ಫ್ರೈ ಆಗಿದ ತಕ್ಷಣ ಇದನ್ನು ಒಂದು ಪ್ಲೇಟಿಗೆ ತಗೊಂಡು ಬಿಡೋಣ. ಅದೇ ತುಪ್ಪಕ್ಕೆ ಒಂದು ಗ್ಲಾಸ್ ರವೆ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ರವೆ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ರವಾನ ಒಂದು ಪ್ಲೇಟಿಗೆ ತಗೊಂಡು ಬಿಡೋಣ. ಅದೇ ಪಾತ್ರೆ ಒಳಗೆ ಎರಡು ಗ್ಲಾಸ್ ನೀರು ಎರಡು ಗ್ಲಾಸ್ ನೀರನ್ನು ಚೆನ್ನಾಗಿ ಕುದಿಯೋಕೆ ಬಿಡೋಣ. ಅದಕ್ಕೆ ಬೆಲ್ಲ ಬೆಲ್ಲ ಹಾಕ್ತಾ ಇದ್ದೀನಿ ನೋಡಿ. ಇದು ಜೋಲಿ ಬೆಲ್ಲ ಅಂತೀವಿ, ನೀರು ಬೆಲ್ಲ ಅಂತೀವಿ ನೋಡಿ. ನೀರು ಬೆಲ್ಲ, ಜೋಲಿ ಬೆಲ್ಲ. ಇದರಲ್ಲಿ ಏನು ಕಸ ಮಣ್ಣು ಏನೂ ಇರಲ್ಲ, ಕ್ಲೀನಾಗಿರುತ್ತೆ. ನಮ್ಗೆ ಎಷ್ಟು ಸ್ವೀಟ್ ಬೇಕು ಅಷ್ಟು ಬೆಲ್ಲನ ನೀರಲ್ಲಿ ಹಾಕ್ಕೊಂಡು ಬಿಡೋಣ. ಚೆನ್ನಾಗಿ ಕುದೀತಾ ಇರುವಾಗ ಈಗ ನೋಡಿ ಕುದಿ ಬರ್ತಾ ಇದೆ, ಚೆನ್ನಾಗಿ ಕುದೀತಾ ಇದೆ. ಆವಾಗ ನಾವು ರವೆ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಆ ರವೆನ ಹಾಕೋಣ. ಆ ನೀರೊಳಗಡೆ ರವೆ ಹಾಕೋಣ. ರವೆ ಹಾಕಿ ಚೆನ್ನಾಗಿ ಇದನ್ನು ತಿರುಗಿಸ್ಬೇಕು. ರವೆ ಏನು ಗಂಟಾಗಲ್ಲ, ಯಾಕಂದರೆ ಮೊದಲೇ ನಾವು ತುಪ್ಪದಲ್ಲಿ ಹುರ್ಕೊಂಡಿರ್ತೀವಿ. ಹಾಗಾಗಿ ನೋಡಿ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಹುರ್ಕೊಂಡಿರೋ ಗೋಡಂಬಿ ದ್ರಾಕ್ಷಿ ಹಾಕ್ಕೊಳ್ಳೋಣ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದಕ್ಕೆ ಸಜ್ಜಕ ಅಂತೀವಿ.
ಸ್ವಲ್ಪ ತಣ್ಣಗಾದ್ಮೇಲೆ ಇದ್ರ ಜೊತೆಗೆ ಹಾಲು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ದಕ್ಷಿಣ ಕನ್ನಡದಲ್ಲಿ ಪಾಯಸ ಅಂತಾರೆ, ಖೀರ್ ಅಂತಾರೆ. ಹಾಲು ಹಾಕಿದ ಮೇಲೆ ಇನ್ನೂ ಸ್ವಲ್ಪ ತೆಳ್ಳಗಾಗುತ್ತೆ. ಇವಾಗ ಸ್ವಲ್ಪ ಗಟ್ಟಿ ಕಾಣಿಸ್ತಿದೆಯಲ್ಲ. ಎರಡು ಗ್ಲಾಸ್ ನೀರು ಹಾಕಿದ್ದೀವಿ. ಇವಾಗ ಸ್ವಲ್ಪ ತಣ್ಣಗಾದ ಮೇಲೆ ಬಿಸಿ ಮಾಡಿ ಆರಿಸಿರೋ ಹಾಲನ್ನು ಎರಡು ಗ್ಲಾಸ್ ಹಾಕೋಣ. ಸ್ಪೆಷಲ್ ಅಂತ ಯಾಕಂದಿನಂದರೆ ಎಲ್ಲರೂ ದಪ್ಪ ರವದಲ್ಲಿ ಸಜ್ಜಕ ಮಾಡ್ತಾರೆ. ನಾನು ಸಣ್ಣ ರವದಲ್ಲಿ ಮಾಡಿದ್ದೀನಿ. ಚೆನ್ನಾಗಿ ಹುರಿದಿರ್ತೀನಲ್ಲ ತುಪ್ಪದಲ್ಲಿ, ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ, ಸಖತ್ತಾಗಿರುತ್ತೆ. ಸಜ್ಜಕ ರೆಡಿ. ಗೋಡಂಬಿ ದ್ರಾಕ್ಷಿ ಎಲ್ಲ ತುಂಬ ಹಾಕಿರೋದ್ರಿಂದ, ತುಪ್ಪ ಹಾಕಿರೋದ್ರಿಂದ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ಆಹಾ, ತಿಂದರೆ ಹೇಗಿರುತ್ತೆ ನೋಡೋಣ. ಹ್ಮ್, ತುಂಬ ಟೇಸ್ಟಿಯಾಗಿದೆ, ಸೂಪರ್ ಆಗಿದೆ.